ಅಂಚನೆ ಭಾರಿ ಜನ ಈ ಕಂಬಳದ ರೀಲ್ಸ್ ಹಲವು ಜನ ಆ ರೀಲ್ಸ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತೆ ಬಿಡ್ತಾನಾಗಿಲ್ಲ. ಅಂಚಿನಲ್ಪ ನಮ್ಮನ ಕುತ್ಲೂರ್ದ ಒಂಜಿ ಜವಣಿ ಸಂದೀಪ್ ಒಂದು ಪನ್ನ ಜವಣೆ ವಿದೇಶದ ಉದ್ಯೋಗ ಇತ್ತಂದಲ್ಲ ಈ ಕಂಬಳದ ರೀಲ್ಸ್ ಮಲ್ತೊಂದು 2 ವರ್ಷ ಪಿರಪ್ಪ ಓಲ್ ಕುದಿಯಾಂಡಲ್ಲ ಆ ಓಲ್ ಕುದಿಯಾಂಡ್ ವಾ ಇರ್ಲಿನ ಗಿಡ ಇರು ವಾ ಇರ್ಲಿ ಎತ್ತ ಟೈಮಿಂಗ್ಸ್ ಪಾರ್ಯ ನನ್ನ ಮಾತ ರೀಲ್ಸ್ ಮಲ್ತೊಂದಿತ್ತನ ಜನ ಜವಣೆ ನಮ್ಮ ಮುಟ್ಟದ ಕುತ್ಲೂರ್ದ ಸಂದೀಪ್ ಪನ್ನಂಚಿನ ಜವಣೆ ಆ ಮಿಯಾರದ ಕಂಬಳಡು ಒಂಜಿ ಒಂಟಿಯರು ಗಿಡಪ್ಪನಂಚಿನ ಒಂಜಿ ರೀಲ್ಸ್ ಬುಡ್ನ್ಯ ಒಂಜಿ ದಾಖಲೆ ಮಟ್ಟಡು 4 ಕೋಟಿ 47 ಲಕ್ಷ ಒಂಜಿ ವ್ಯೂವರ್ಸ್ ತೋಯಿನಂಚಿನ ರೀಲ್ಸ್ ಬುಡಿನ ಜವಣೆ ನಮ್ಮ ಊರ್ದ ಎಂದು ಮಾಡಲ್ಲ ನಂಗೆ ಖುಷಿ ಒಂದುಂಡು. ಇದು ಕಂಬಳಗಳ ಪುದರ್ ತಿಕ್ಕದಂಡು ಆ ಜವಣೆ ಪ್ರತಿ ಕುದಿಟ್ಲ ಬೋದ ರೀಲ್ಸ್ ಮಲ್ತನ ಆಗಲ ಪುದರ್ ತಿಕ್ಕದಂಡು. ಅಂಡ ಕಂಬಳಡು 4 ಕೋಟಿ 47 ಲಕ್ಷ ವ್ಯೂವರ್ಸ್ ತೋಯಿನಂಚಿನ ಒಂಜಿ ರೀಲ್ಸ್ ಮಲ್ತನ ಹುಡುಗಿ ನಮ್ಮ ಊರ್ದ ಸಂದೀಪ್ ಬಹುಶಃ ಇನ್ನು ವಿದೇಶಡು ಕುಲ್ಲುದು ಕಂಬಳ ತಗೊಂಡಿಪ್ಪೆ. ಈಗ ಮಾತೆರ್ಲ ನಮ್ಮ ಒಂಜಿ ಜವಣಗೆ ಒಂಜಿ ಕೈ ಚಪ್ಪಾಲ ತಟ್ಟದು ಒಂಜಿ ಅಭಿನಂದನೆ ಪನ್ಕ. ಕಂಬಳಗಳ ಒಂಜಿ ಪುದರ್ ಬತ್ತಂಡು ಆ ಚವಣನ ಪ್ರಯತ್ನಗಳ ಒಂಜಿ ಖುಷಿ ತಿಕ್ಕದಂಡು. ಅವಿನ ಜೊತೆ ನಿಗಿಲ್ಲ ಅವಿನ ತುಯ್ಯಟ ಕುಡೋರ ತೋಡುದ್ ಮನ್ನಂಚಿನ ಒಂಜಿ ಓಟ ಆ ಒಂಟಿ ಬೀಲಡು ಒಂಜಿ ಗಂಜಿನ ಗಿಡದ ನಂಚಿನ ಪೊರ್ಲು ಬರ್ಯಾತ ಶೋ ಕುಡ್ಬತ್ತ ನಂಚಿನ ನೆನಪು ಮಾಡೋಣ ನಮ್ಮ ತೂತ. ಅಂಚ ನಿಗಿಲ್ಲ ಮಂಗಳೂರು ಉಡುಪಿ ಜಿಲ್ಲೆದ ಕಂಬಳ ಇನ್ಸ್ಟಾಗ್ರಾಮ್ ವೈರ್ಟ ಐಟ್ ಆ ರೀಲ್ಸ್ ನಿಗ್ಲಿ ತೂವರ ತಿಕ್ಕೊಂಡು.